ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಮಸ್ತಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ನಯಾಗ್ರಾ ವಾಟರ್ ಫಾಲ್ಸಿಗೆ ಬಂದಿದ್ದೀನಿ. ಇದು ನೀವು ಅನ್ಕೋಬೋದು ನಯಾಗ್ರಾ ವಾಟರ್ ಫಾಲ್ಸು ಅಮೇರಿಕದಲ್ಲಿರೋದು ಅಂತ, ಅದು ತಪ್ಪು. ಯಾಕಂದರೆ ನಯಾಗ್ರಾ ಮಿನಿ ವಾಟರ್ ಫಾಲ್ಸ್ ಒಂದು ಐತೆ, ಅದು ಇರೋದು ಗೋಕಾಕಲ್ಲಿ. ನಾನಿವತ್ತು ಗೋಕಾಕಲ್ಲಿದ್ದೀನಿ. ಗೋಕಾಕ್ ಎಲ್ಲಿ ಬರುತ್ತೆ ಅಂದರೆ ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಬರೋದು, ಗೋಕಾಕ್ ತಾಲೂಕಲ್ಲಿದ್ದೀನಿ. ಈ ಪ್ಲೇಸಿಗೆ ನೀವೇನಾದರೂ ಬರಬೇಕಂದ್ರೆ ಟ್ರೈನಲ್ಲಿ ಬರ್ಬೋದು. ನಿಯರ್ ಬೈ ಸ್ಟೇಷನ್ ಬಂದು ಗೋಕಾಕ್ ರೋಡು ಮತ್ತು ಬೆಳಗಾವಿ ರೈಲ್ವೆ ಸ್ಟೇಷನಿಂದ ನೀವು ಗೋಕಾಕ್ ಬರ್ಬೋದು. ಹಾಗೆ ಗುರು, ಇಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ನ ಜನ್ರೇಟ್ ಮಾಡ್ತಾರೆ. ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಇರೋ ಜಾಗಕ್ಕೆ ಹೋಗ್ತೀನಿ. ಅದಿರೋದು ಫಾಲ್ಸ್ ಮೇಲೆ, ನಾನು ಇವಾಗ ಬಂದಿರೋದು ಫಾಲ್ಸ್ ಕೆಳಗಡೆ. ನೀವೇನಾದರೂ ಗೋಕಾಕ್ ಫಾಲ್ಸಿಗೆ ಬರಬೇಕಂದ್ರೆ ಗೋಕಾಕ್ ಟೌನಿಂದ 6 ಕಿಲೋಮೀಟರ್ ಆಗುತ್ತೆ ಗೋಕಾಕ್ ಫಾಲ್ಸು. ಬಸ್ಸು ಇದೆ, ಆರಾಮಾಗಿ ಬರ್ಬೋದು. ಪ್ರೈವೇಟ್ ವೆಹಿಕಲ್ ಅಂದರೆ ಇನ್ನೂ ಒಳ್ಳೇದು. ಕೆಳಗಡೆ ಎಲ್ಲ ಫಾಲ್ಸ್ ಕೆಳಗಡೆ ಎಲ್ಲ ಬರ್ಬೋದು, ಮೇಲ್ಗಡೆನೂ ಹೋಗ್ಬೋದು. ವಾಟರ್ ಫಾಲ್ಸ್ ಕೆಳಗಡೆ ಇದ್ದೀನಿ, ನೋಡ್ತಾ ಇರ್ಬೋದು. ಕೆಳಗಡೆ ಇದು ವಾಟರ್ ಫಾಲ್ಸ್ ಇನ್ನೂ ತೋರಿಸಿಲ್ಲ, ನಾನು ತೋರಿಸ್ತೀನಿ. ಮೇಲೆ ಹೋದ್ರೆ ನಿಮಗೆ ಆ ಕಡೆ ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ ಒಂದು ಸೇತುವೆನೂ ಇದೆ. ಹಾಗೆ ಈ ವಾಟರ್ ಫಾಲ್ಸ್ ನೀರೇನಿದೆ ಅದು ಘಟಪ್ರಭಾ ನದಿಯಿಂದ ಬರುತ್ತೆ. ಹಾಗೆ ಈ ವಾಟರ್ ಫಾಲ್ಸ್ ಮೇಲಿಂದ ಕೆಳಗಡೆ 180 ಮೀಟರ್ಸ್ ಹೈಟ್ ಇದೆ, ಅಲ್ಲಿಂದ ಧುಮುಕುತ್ತೆ. ಡ್ಯಾಮಿಂದ ನೀರು ಬಿಟ್ಟಿರ್ಬೋದು ಮೋಸ್ಟ್ಲಿ, ಅದಕ್ಕೆ ತುಂಬಾ ಅಂದ್ರೆ ತುಂಬಾ ನೀರಿದೆ. Welcome to mini Niagara Falls. ಈ ವಿಡಿಯೋಗೆ ತುಂಬಾ ರಿಯಾಕ್ಷನ್ ಬಂದ್ರೆ ನೆಕ್ಸ್ಟು ಅಲ್ಲಿ ಹೋಗ್ಬಿಟ್ಟು ಹೆಂಗ್ ಕರೆಂಟ್ ಜನರೇಟ್ ಆಗುತ್ತೆ ಎಲ್ಲ ತೋರಿಸ್ತೀನಿ. ಇವಾಗ ನಾನು ವಾಟರ್ ಫಾಲ್ಸ್ ಮೇಲ್ಗಡೆ ಹೋಗ್ತಾ ಇದ್ದೀನಿ. ನಾನು ಇವಾಗ ಇರೋದು ಕೆಳಗಡೆ, ವಾಟರ್ ಫಾಲ್ಸ್ ಕೆಳಗಡೆ ಇರೋದು ನೋಡ್ಕೊಬಿಟ್ರಿ. ನೋಡ್ರಿ ಏನಿದೆ ಗೊತ್ತಾ ಇಲ್ಲಿ ಲೊಕೇಶನು, ಅಪ್ಪ ಫುಲ್ ಬೆಟ್ಟನೇ ಇರೋದು. ಈ ಅಲ್ಲಿಂದ ಮೇಲೆ ಅಲ್ಲಿಂದ ಬಂದಿರೋದು ನಾವು, ಅಲ್ಲಿಂದ ಬಂದು ಹಿಂಗೆ ಬಂದು ವಾಟರ್ ಫಾಲ್ಸ್ ಕೆಳಗಡೆ ಬಂದು ನಿಂತಿದ್ದೀವಿ ಇವಾಗ. ಸರಿ ಗುರು, ಇವಾಗ ನಾನು ವಾಟರ್ ಫಾಲ್ಸ್ ಮೇಲ್ಗಡೆ ಹೋಗ್ತೀನಿ, ಅಲ್ಲಿಂದ ನಿಮಗೆ ವ್ಯೂ ತೋರಿಸ್ತೀನಿ. ಫೋಟೋ ಶೂಟಿಗಂತೂ ಹೇಳ್ ಮಾಡಿಸಿದ್ದು ನೋಡ್ರಿ, ಎಂಥ ಬಂಡೆ ಗುರು ಇದು. ನೋಡು ಗುರು, ನೀರು ಎಲ್ಲೆಲ್ಲಿಂದ ಬರುತ್ತೆ ಬಂಡೆಯಿಂದ. ಬಂಡೆ ಇದೆಲ್ಲ ಸೆಂಟ್ರ್ ತೂತಿಂದ ಬರ್ತೈತೆ ಇಲ್ಲಿ ನೋಡ್ರಿ ಇಲ್ಲಿ. ಯಪ್ಪ ಯಪ್ಪ ಯಪ್ಪ, ತುಂಬಾ ದೊಡ್ಡದಾಗೈತೆ ಬಂಡೆ ಇದು. ನೀವು ವಾಟರ್ ಫಾಲ್ಸ್ ಕೆಳಗಡೆ ಬರ್ಬೇಕಂದ್ರೆ ರೂಟು ಈ ಥರ ಇರುತ್ತೆ. ನಿಮಗೆ ವಾಟರ್ ಫಾಲ್ಸ್ ಕೆಳಗಡೆ ಬರೋಕ್ಕೆ ಒಂದು ಡೈವರ್ಷನ್ ಬರುತ್ತೆ, ಅದು ಎಲ್ಲಿ ಬರುತ್ತೆ ಅಂತ ತೋರಿಸ್ತೀನಿ. ಅದು ಬರೋದು ಮೇನ್ ರೋಡಲ್ಲಿ, ಅಲ್ಲಿಂದ ಹೆಂಗೆ ಡೈವರ್ಷನ್ ತೊಗೋಬೇಕು ಅಂತ ತೋರಿಸ್ತೀನಿ. ನಾನಿವಾಗ ಇಲ್ಲಿ ಹೋಗ್ಬಿಟ್ಟು ಫುಲ್ಲು ಟಾಪ್ಗೆ ಹೋಗ್ತೀನಿ. ವಾಟರ್ ಫಾಲ್ಸ್ ತೋರಿಸಿದ್ನಲ್ಲ, ಫುಲ್ ಟಾಪ್ಗೆ ಹೋಗ್ತೀನಿ. ನಾನಿವಾಗ ಗೋಕಾಕ್ ವಾಟರ್ ಫಾಲ್ಸ್ ಟಾಪ್ಗೆ ಹೋಗ್ಬಿಟ್ಟು ನಿಮಗೆ ವ್ಯೂ ತೋರಿಸ್ತೀನಿ. ಅಲ್ಲಿ ತನಕ ಕಾಯ್ತಾ ಇರ್ರಿ. ಈ ಗೋಕಾಕ್ ವಾಟರ್ ಫಾಲ್ಸ್ ಕೆಳಗಡೆ ಹೇಗೆ ಹೋಗೋದು ಅಂತ ನೋಡ್ರಿ. ನೀವು ಗೋಕಾಕಿಂದ ಈ ಕಡೆಯಿಂದ ಬರ್ತೀರಾ, ಗೋಕಾಕ್ ಹಿಂಗೆ ಹೋದ್ರೆ ವಾಟರ್ ಫಾಲ್ಸ್ ಸಿಗುತ್ತೆ. ಹಾಗೆ ಇಲ್ಲೊಂದು ರೈಟ್ ಡೈವರ್ಷನ್ ಬರುತ್ತೆ ನೋಡಿ, ಇಲ್ಲೊಂದು ಕಾಲೇಜ್ ಆಗ್ತಾ ಇದೆ. ಈ ಕಾಲೇಜಿಂದ ಫಸ್ಟ್ ರೈಟ್ ಡೈವರ್ಷನ್ ಬರುತ್ತೆ. ಡೈವರ್ಷನ್ ಸ್ಟ್ರೈಟ್ ಹೋದ್ರೆ ನಿಮಗೆ ಫುಲ್ ಡೆಡ್ ಎಂಡ್ ಸಿಗುತ್ತೆ. ಆ ಡೆಡ್ ಎಂಡಲ್ಲೇ ವಾಟರ್ ಫಾಲ್ಸ್ ಕೆಳಗಡೆ ವ್ಯೂ ಸಿಗುತ್ತೆ ಗುರು. ಫೈನಲ್ ಆಗಿ ನಾನಿವಾಗ ಗೋಕಾಕ್ ವಾಟರ್ ಫಾಲ್ಸ್ ಮೇಲ್ಗಡೆ ವ್ಯೂ ನೋಡೋಕ್ಕಂತ ಬಂದಿದ್ದೀನಿ ನೋಡ್ರಿ. ವಾಟರ್ ಫಾಲ್ಸ್ಗೆ ಈ ಕಡೆಯಿಂದ ಬರ್ತೀವಿ ನಾವು, ಕಾಣಿಸ್ತಾ ಇದೆ ನೋಡ್ರಿ, ಈ ಕಡೆಯಿಂದ ಬರ್ತೀವಿ. ಕಾರ್ ಪಾರ್ಕಿಂಗ್ ಎಲ್ಲ ಈ ಥರ ಫೆಸಿಲಿಟಿ ಕೊಟ್ಟಿದ್ದಾರೆ. ಎಂಟ್ರೆನ್ಸು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಗೋಕಾಕ್ ಫಾಲ್ಸ್ ಅಂತ. ಗುರು, ಈ ವಾಟರ್ ಫಾಲ್ಸ್ ಪಕ್ಕನೇ ಒಂದು ದೇವಸ್ಥಾನನೂ ಕಟ್ಟವ್ರೆ. ಈ ದೇವಸ್ಥಾನ ಬಂದು 11ನೇ ಶತಮಾನದಲ್ಲಿ ಕಟ್ಟಿರೋದು. ಈ ದೇವಸ್ಥಾನದಲ್ಲಿರೋ ದೇವರು ಮಹಾಲಿಂಗೇಶ್ವರ ದೇವರು. ನೋಡ್ರಿ ಹೇಗಿದೆ ಅಂತ ದೇವಸ್ಥಾನ ಒಂದ್ಸತಿ ತೋರಿಸ್ತೀನಿ, ನೋಡ್ಕೊಬಿಡ್ರಿ. ಅದೇನು ನಾನು ಫಸ್ಟು ನಿಮಗೆ ಗೋಪುರ ತೋರಿಸಿದ್ನಲ್ಲ, ಅದು ದೇವಸ್ಥಾನದ ಒಳಗಡೆ ಇರೋದು. ನೋಡ್ರಿ, ಇಲ್ಲಿ ದೇವ್ರು ಇರೋದು, ಇಲ್ಲಿಂದ ಒಳಗಡೆ ಬರ್ಬೇಕು. 11ನೇ ಶತಮಾನದಲ್ಲಿ ಕಟ್ಟಿರೋ ದೇವಸ್ಥಾನ ಇದು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ನಾನಿವಾಗ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ವಾಟರ್ ಫಾಲ್ಸ್ ಕಡೆ ಹೋಗ್ತಾ ಇದೀನಿ. ನಿಮ್ಗೆ ಅವಾಗಲೇ ತೋರ್ಸಿದ್ನಲ್ಲ ಡೌನಲ್ಲಿ ವ್ಯೂನ, ಹಂಗೆ ಇವಾಗ ನಾನು ಮೇಲ್ಗಡೆ ಬರ್ತಾ ಇದೀನಿ. ಹಂಗೆ ಹೇಳಿದ್ನಲ್ಲ ಸೇತುವೆ ಇದೆ ಅಂತ, ಆ ಕಡೆಯಿಂದ ಈ ಕಡೆ ಹೋಗೋಕೆ ಸೇತುವೆ, ಆ ಸೇತುವೆನ ಹತ್ತಿ ಆ ಕಡೆ ಹೋಗ್ತೀನಿ, ನೋಡ್ತೀನಿ ಹೋಗ್ಬೋದಾ ಅಂತ. ಯಾಕಂದರೆ ತುಂಬ ಅಂದರೆ ತುಂಬ ಹಳೆ ಸೇತುವೆ ಅದು, ಹೋಗೋಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ. ಟ್ರೈ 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 ಮಾಡ್ತೀನಿ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಗುರು ದೇವಸ್ಥಾನ. ಆ ದೇವಸ್ಥಾನವನ್ನೇ 11ನೇ ಶತಮಾನದಲ್ಲಿ ಕಟ್ಟಿರೋದು. ಆ ದೇವಸ್ಥಾನದಿಂದ ಹಿಂಗೆ ತಿರುಗಿದ್ರೆ ನಿಮಗೆ ಫಾಲ್ಸ್ ಕಾಣಿಸುತ್ತೆ, ಗೋಕಾಕ್ ಫಾಲ್ಸು. ಘಟಪ್ರಭಾ ನದಿಯಿಂದ ಬರುವಂಥ ನೀರು ಇಲ್ಲಿ ಬಂದು ಧುಮುಕುತ್ತೆ. ನೋಡು ಗುರು, ಆ ಬ್ರಿಡ್ಜ್ ಇದೆಯಲ್ಲ, ಆ ಬ್ರಿಡ್ಜು ಇವಾಗ ಓಡಾಡೋಕ್ಕೆ ಅಲೌ ಮಾಡ್ತಾ ಇಲ್ವಂತೆ. ಯಾಕಂದರೆ ಅದು ತುಂಬ ಹಳೇ ಬ್ರಿಡ್ಜು, ಅದಕ್ಕೋಸ್ಕರ ಅಲ್ಲಿ ಯಾರನ್ನೂ ಹತ್ತಕ್ಕೆ ಬಿಡ್ತಾ ಇಲ್ವಂತೆ. ನಾನಿವಾಗ ವಾಟರ್ ಫಾಲ್ಸ್ ಹತ್ರ ಹೋಗಿ ವಾಟರ್ ಫಾಲ್ಸ್ ಮೇಲಿಂದ ಹೇಗಿದೆ ಅಂತ ವ್ಯೂ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಅಲ್ಲಿ ನಾನು ಅವಾಗಲೇ ಹೋಗಿದ್ದು, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಹುಡುಗರು ನಿಂತವ್ರು ನೋಡ್ರಿ, ಅಲ್ಲಿ ಹೋಗಿದ್ದಿದ್ದು. ಇಲ್ಲೇ ನಿಮಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ನ ಜನ್ರೇಟ್ ಮಾಡೋದು ಅಲ್ಲಿ ಬಿಲ್ಡಿಂಗ್ ಕಾಣಿಸ್ತಾ ಇದೆ ನೋಡಿ. ತುಂಬ ಅಂದರೆ ತುಂಬ ಹಳೇದು, ಆಗಿನ ಕಾಲದಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ನ ಜನ್ರೇಟ್ ಮಾಡ್ತಾ ಇದ್ದಿದ್ದು ಅದು. ನೋಡ್ರಿ ಇಲ್ಲಿ ರೈನ್ಬೋ ಎಲ್ಲ ಕಾಣಿಸ್ತಾ ಇದೆ, ಬಿದ್ದಿರೋ ಬೀಳ್ತಾರೋ ಫೋರ್ಸ್ಗೆ ನೀರು. ಎಷ್ಟೇ ಸೆಕೆ ಇದ್ರೂ ಇಲ್ಲೊಂದು 5 ನಿಮಿಷ ಬಂದು ನಿಂತ್ಕೊಬಿಟ್ರೆ ಫುಲ್ಲು ತಣ್ಣಗಾಗಿ ಹೋಗ್ಬಿಡುತ್ತೆ ಬಾಡಿ, ಆ ಥರ ಇದೆ. ಉಮ್ಮ ನೋಡೋಕ್ಕೆ ಎರಡು ಕಣ್ ಸಾಲಲ್ಲ ಗುರು, ಹಂಗೈತೆ ಇಲ್ಲಿ. ನೋಡ್ರಿ ಅಲ್ಲಿ ಕ್ರೇಜಿ ಆಗೈತೆ ಮಾತ್ರ. ಘಟಪ್ರಭಾ ನದಿ ಏನಿದೆ ಅಲ್ಲಿಂದ ಬಂದು ಆ ನದಿ ಬಂದು ಇಲ್ಲಿ ಫಾಲ್ಸ್ ಆಗಿ ಕನ್ವರ್ಟ್ ಆಗಿದೆ. ಅದೇನಿದೆ ಅದು ಬ್ರಿಡ್ಜು, ಅಲ್ಲಿ ತನಕ ನೀರು ಟಚ್ ಆಗುತ್ತಂತೆ, ಅಷ್ಟು ನೀರು ಬರುತ್ತೆ ಮಳೆಗಾಲದಲ್ಲಿ. ಇಲ್ಲಿರೋ ಸುತ್ತ ಈ ಗೋಕಾಕಲ್ಲಿರೋ ಸುತ್ತಮುತ್ತ ಹಳ್ಳಿಗಳೆಲ್ಲ ಫುಲ್ ನೀರು ತುಂಬಿಕೊಂಡು ಎಲ್ಲರೂ ಊರೇ ಬಿಡೋ ಪರಿಸ್ಥಿತಿನೂ ಬರುತ್ತೆ, ಬಂದಿದೆ ತುಂಬ. ಪ್ರತಿ ವರ್ಷನೂ ಬರುತ್ತೆ, ಒಂದು ವರ್ಷ ಅಲ್ಲ ಪ್ರತಿ ವರ್ಷ ಮಳೆಗಾಲದಲ್ಲೂ ಬರುತ್ತೆ. ಫುಲ್ ಏನಾದರೂ ಡ್ಯಾಮಿಂದ ಫುಲ್ ಏನಾದರೂ ಒಂದೇ ಸತಿ ನೀರು ಬಿಟ್ಬಿಟ್ರೆ ನಿಮ್ಗೆ ಇಲ್ಲೆಲ್ಲ ಕಾಣಿಸ್ತಿದೆ ನೋಡ್ರಿ, ಇಲ್ಲೆಲ್ಲ ನಾವು ನಿಂತ್ಕೊಳಕ್ಕಾಗಲ್ಲ, ಫುಲ್ಲು ಹಂಗೆ ವಾಟರ್ ಫಾಲ್ಸ್ ಇದೆಲ್ಲ ಫುಲ್ ವಾಟರ್ ಫಾಲ್ಸೇ ಆಗ್ಬಿಡುತ್ತೆ. ಅಲ್ಲಿ ಕೆಳಗಡೆಯಿಂದ ತೋರಿಸಿದ್ನಲ್ಲ ಅಷ್ಟೇ ವಾಟರ್ ಫಾಲ್ಸ್ ಅಲ್ಲ, ಇದು ಫುಲ್ಲು ಆ ಕಡೆಯಿಂದ ಈ ಕಡೆ ಎಡ್ಜ್ ಗಂಟ ಫುಲ್ ವಾಟರ್ ಫಾಲ್ಸೇ ಇದು. ಅಲ್ಲೇನಿದೆ ಅಲ್ಲಿ ಲೊಕೇಶನ್ನು, ಅಲ್ಲಿ ಬೇಲಿಯಲ್ಲಿ ಆಗಿದ್ರಲ್ಲ ಅಲ್ಲಿ ತನಕ ಬರ್ಬೋದು ಅಷ್ಟೇ.
ಮೊದಲು ಅದು ಮಳೆಗಾಲದಲ್ಲಿ ನೀವೇನಾದರೂ ಮಳೆಗಾಲದಲ್ಲೇ ಬರ್ತೀನಿ ಅಂದರೆ ನಿಮ್ಗೆ ಇಲ್ಲೆಲ್ಲ ಬರೋಕ್ಕಂತೂ ಆಗೋದೇ ಇಲ್ಲ. ಯಾಕಂದರೆ ಇಲ್ಲೆಲ್ಲ ಫುಲ್ಲು ನೀರು ಹರಿತಾನೆ ಇರುತ್ತೆ ಹಂಗೆ, ಅಷ್ಟು ನೀರು. ಅವಾಗೇನಾದರೂ ನಾನು ಹೋಗಿದ್ನಲ್ಲ ಕೆಳಗಡೆ ಲೊಕೇಶನು ಬ್ರಿಡ್ಜ್ ಇದರಿಂದ ಕೆಳಗಡೆ, ಅಲ್ಲಿಗೆ ಹೋಗ್ತೀರಾ ಅಂದರೆ ಆಗೋದೇ ಇಲ್ಲ. ಆದಷ್ಟು ಈ ಸಮ್ಮರಲ್ಲೇ ಬನ್ನಿ, ಚೆನ್ನಾಗಿದೆ. ನೋಡುಗರು, ನೀವೇನಾದರೂ ಮಳೆಗಾಲದಲ್ಲಿ ಬಂದರೆ ಇಲ್ಲಿದೆ ನೋಡಿ, ಇಲ್ಲೇ ಇಷ್ಟೇ, ಇದರಿಂದ ಮುಂದೆ ಹೋಗೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಫುಲ್ಲು ನೀರು ಹರಿತಾ ಇರುತ್ತೆ. ನಿಮಗೆ ಇಲ್ಲೊಂಥರ ಕೋಟೆ ಥರ ಕಾಣಿಸುತ್ತೆ ಇದು. ಇದನ್ನ ಎಷ್ಟೊಂದು ಜನ ಕೋಟೆ ಅನ್ಕೊಬಿಟ್ಟಿರ್ತಾರೆ. ಇದು ಕೋಟೆ ಅಲ್ಲ, ಇದು ಅವಾಗಿನ ಕಾಲದ ಮಿಲ್, ಇದು ಗೋಕಾಕ್ ಮಿಲ್ಲು. ಅದೇ Gokak Falls ಎಂಟ್ರೆನ್ಸ್ ಇದೆಯಲ್ಲ, ಅದ್ರ ಮುಂದೆನೇ ಇರೋದು ಮಿಲ್ ಅದು. ಓ, ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಆ ಕಡೆ ಅಂತೂ ಇನ್ನೂ ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಈ ಕಡೆ ಸ್ವಲ್ಪ ಕಾರ್ಗೆಲ್ಲ ಫೆಸಿಲಿಟಿ ಮಾಡಿದ್ದಾರೆ. ಅದೇ ನೋಡ್ರಿ ಎಂಟ್ರೆನ್ಸ್.